ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೆ ಸ್ವಾಗತ. ಈ ಭೂಮಂಡಲದ ಚರಿತ್ರೆಯನ್ನು ನಾವು ಗಮನಿಸಿದ್ದೇ ಆದರೆ ಅದು ಕೃತಯುಗ ಇರ್ಬೋದು ಅಥವಾ ಕಲಿಯುಗ ಇರ್ಬೋದು, ನಿರಂತರವಾಗಿ ರಾಕ್ಷಸಿ ಶಕ್ತಿಗಳು ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಶಕ್ತಿಗಳ ಮೇಲೆ ದಾಳಿ ಮಾಡ್ತಾನೆ ಬಂದಿದ್ದಾವೆ. ಹಾಗೂ ತ್ರಿಮೂರ್ತಿಗಳು ಹಾಗೂ ಸಪ್ತಋಷಿಗಳು ಇವರ ವಿರುದ್ಧ ಹೋರಾಡುತ್ತಾ ಧರ್ಮಸ್ಥಾಪನೆ ಮತ್ತೆ ಮತ್ತೆ ಮಾಡುತ್ತಾ ಬಂದಿದ್ದಾರೆ. ನನ್ನ ಹಿಂದಿನ ವಿಡಿಯೋದಲ್ಲಿ ಮಹರ್ಷಿ ಅಮರರವರು ಯಮಲೋಕ ಹಾಗೂ ವಾಯುಲೋಕಕ್ಕೆ ಹೋಗಿ ಹೇಗೆ ಸತ್ಯಯುಗಕ್ಕೆ ಸಂಬಂಧಪಟ್ಟ ಕೆಲಸವನ್ನು ಮಾಡಿದರು ಅನ್ನೋದನ್ನು ಹೇಳಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಶುಕ್ರಾಚಾರ್ಯರ ರಾಕ್ಷಸ ಶಿಷ್ಯನಾದ ಡಾಕ್ಟರ್ ಸಂಗ್ ಎಂಬಾತ ಈ ಒಂದು ಯಮಲೋಕ ಹಾಗೂ ವಾಯುಲೋಕಗಳ ಮಧ್ಯೆ ಇರುವ ಸತ್ಯಯುಗದ ಕಿರಣಗಳನ್ನು ಹೊಮ್ಮಿಸುವ ಒಂದು ಸಂಪರ್ಕವನ್ನು ನಾಶ ಮಾಡಲು ತಾನು ಸಿದ್ಧಿಸಿಕೊಂಡಿದ್ದ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿ ಹೇಗೆ ನಾಶಪಡಿಸಲು ಯತ್ನಿಸಿದ ಹಾಗೂ ಮಹರ್ಷಿ ಅಮರರವರು ಇದನ್ನು ಹೇಗೆ ತಡೆದರು ಅನ್ನೋದನ್ನು ಇವತ್ತಿನ ವಿಡಿಯೋದ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಅದು 1976ನೇ ಇಸವಿಯ ಒಂದು ದಿನ. ಎಂದಿನಂತೆ ಮಹರ್ಷಿ ಅಮರ ಸಪ್ತರ್ಷಿ ಕೇಂದ್ರವಾದ ಕೈಲಾಸಕ್ಕೆ ಹೋದಾಗ ಅವರಿಗೆ ಮಾರ್ಕಂಡೇಯ ಋಷಿಗಳು ಒಂದು ಪ್ರಮುಖವಾದ ಕೆಲಸವನ್ನು ಕೊಡುತ್ತಾರೆ. ಅದೇನೆಂದರೆ, ಯಮಲೋಕದಲ್ಲಿ ಕೆಲಸ ಮಾಡುವ ಓರ್ವ ಪ್ರಮುಖ ವ್ಯಕ್ತಿಯ ದೇಹದಲ್ಲಿರುವ ಒಂದು ಉಪಕರಣವು ಕೆಟ್ಟು ಹೋಗಿದ್ದು ಅದನ್ನು ಕೂಡಲೇ ಸರಿಪಡಿಸಲು ನೀವು ಹೋಗಬೇಕೆಂದು ಹೇಳುತ್ತಾರೆ. ಭೂಮಿಯ ಮೇಲೆ ಯಾವುದೇ ಮನುಷ್ಯನು ಸತ್ತರೂ ಕೂಡ ಯಮದೂತರು ಆ ಮನುಷ್ಯನ ಸೂಕ್ಷ್ಮ ಶರೀರವನ್ನು ಯಮಲೋಕಕ್ಕೆ ಕರೆದುಕೊಂಡು ಹೋಗಲು ಯಮಲೋಕದ ಆ ಪ್ರಮುಖ ವ್ಯಕ್ತಿಯಲ್ಲಿದ್ದ ಉಪಕರಣವು ಮನುಷ್ಯನು ಯಾವ ದಿಕ್ಕಿನಲ್ಲಿ ಸತ್ತಿದ್ದಾನೆ ಎಂದು ತಿಳಿಸುತ್ತಾದ್ದರಿಂದ ಅದನ್ನು ಶೀಘ್ರವಾಗಿ ರಿಪೇರಿ ಮಾಡದಿದ್ದರೆ ಪ್ರತಿನಿತ್ಯ ಸಾಯುವ ಲಕ್ಷಾಂತರ ಮನುಷ್ಯರ ಆತ್ಮಗಳು ಯಮದೂತರು ಬರದೆ ಅತಂತ್ರವಾಗುವುದರಿಂದ ಅಮರರವರು ಕೂಡಲೇ ಯಮಲೋಕಕ್ಕೆ ಧಾವಿಸುತ್ತಾರೆ. ಅಲ್ಲಿ ಆ ಪ್ರಮುಖ ವ್ಯಕ್ತಿಯನ್ನು ಭೇಟಿ ಮಾಡಿ ಅವನ ಉಪಕರಣವನ್ನು ಸರಿಪಡಿಸಿ ಸಪ್ತರ್ಷಿಗಳ ಕೇಂದ್ರ ಸ್ಥಾನಕ್ಕೆ ಹಿಂದಿರುಗುತ್ತಾರೆ. ಅವರು ಹಿಂದಿರುಗಿದ ಕೂಡಲೇ ಮಾರ್ಕಂಡೇಯ ಋಷಿಗಳು ಅವರಿಗೆ ಒಂದು ಆಘಾತಕಾರಿಯಾದ ವಿಷಯವನ್ನು ತಿಳಿಸುತ್ತಾರೆ. ಅದೇನೆಂದರೆ, ಭಾರತದ ಪೂರ್ವಕ್ಕೆ ಇರುವ ಬರ್ಮಾ ದೇಶದ ಮ್ಯಾಂಡಲೆ ಎಂಬ ಜಾಗದಲ್ಲಿ ರಾಕ್ಷಸಗುರು ಶುಕ್ರಾಚಾರ್ಯರ ಶಿಷ್ಯನಾದ ಡಾಕ್ಟರ್ ಸಂಗ್ ಎಂಬ ರಾಕ್ಷಸ ಋಷಿಯು ಯಮಲೋಕ ಹಾಗೂ ವಾಯುಲೋಕಗಳ ಮಧ್ಯೆ ಪ್ರವಹಿಸುತ್ತಿರುವ ಸತ್ಯಯುಗದ ಕಿರಣಗಳನ್ನು ನಾಶಪಡಿಸಲು ತನ್ನ ತಪಶ್ಶಕ್ತಿಯಿಂದ ಸಿದ್ಧಿಸಿಕೊಂಡಿದ್ದ ಬ್ರಹ್ಮಾಸ್ತ್ರವನ್ನು ಅದರ ಮೇಲೆ ಪ್ರಯೋಗಿಸಿದ್ದಾನೆಂದು ಹಾಗೂ ಅದನ್ನು ನಿಷ್ಕ್ರಿಯಗೊಳಿಸದಿದ್ದರೆ ಭೂಮಿಯ ಮೇಲೆ ಸತ್ಯಯುಗ ತರಲು ಕಷ್ಟವಾಗುತ್ತದೆಂದು ತಿಳಿಸುತ್ತಾರೆ. ಹಾಗೂ ಇಡೀ ಬ್ರಹ್ಮಾಂಡದಲ್ಲಿಯೇ ಅತ್ಯಂತ ಶಕ್ತಿಶಾಲಿ ಅಸ್ತ್ರವಾದ ಬ್ರಹ್ಮಾಸ್ತ್ರವನ್ನು ಒಂದು ಬಾರಿ ಪ್ರಯೋಗಿಸಿದರೆ ಅದು ಪರಮಾಣು ಬಾಂಬ್ಗಿಂತಲೂ ವಿನಾಶಕಾರಿಯಾದ್ದರಿಂದ ಅದನ್ನು ತಡೆಗಟ್ಟಲು ಶುಕ್ರಾಚಾರ್ಯರ ಬ್ರಹ್ಮದಂಡದಿಂದ ಮಾತ್ರ ಸಾಧ್ಯ ಎಂದು ತೀರ್ಮಾನಿಸುತ್ತಾರೆ. ಆದರೆ ಶುಕ್ರಾಚಾರ್ಯರು ಆಗ ಸತ್ಯಲೋಕದಲ್ಲಿ ತಪಸ್ಸು ಮಾಡುತ್ತಿದ್ದರಿಂದ ಹಾಗೂ ಅವರಿಂದ ಬ್ರಹ್ಮದಂಡವನ್ನು ಕೇಳಿ ಪಡೆಯಲು ಅಸಾಧ್ಯವಾದ್ದರಿಂದ ಅದನ್ನು ತರಲು ಒಂದು ಉಪಾಯವನ್ನು ಮಾಡುತ್ತಾರೆ. ಅದೇನೆಂದರೆ, ಭೂಮಿಯಲ್ಲಿರುವ 120 ದೈವಿಕ ನಗರಗಳಲ್ಲಿ ಒಂದಾದ ಶಂಬಲ ಗ್ರಾಮದಲ್ಲಿರುವ ಪರಶುರಾಮರ ಬ್ರಹ್ಮದಂಡವು ಶುಕ್ರಾಚಾರ್ಯರ ಬ್ರಹ್ಮದಂಡದಂತೆಯೇ ಇದ್ದು, ಅದನ್ನು ಅವರಿಂದ ಪಡೆದು ಶುಕ್ರಾಚಾರ್ಯರು ತಪಸ್ಸಿನಲ್ಲಿ ಉಪಯೋಗಿಸುತ್ತಿರುವ ಬ್ರಹ್ಮದಂಡದ ಜೊತೆ ಅದಲು ಬದಲು ಮಾಡುವುದೆಂದು. ಅದರಂತೆಯೇ ಶಂಬಲ ನಗರಕ್ಕೆ ಹೋದ ಮಹರ್ಷಿ ಅಮರ ಪರಶುರಾಮರನ್ನು ಭೇಟಿ ಮಾಡಿ ಎದುರಾಗಿರುವ ಸಂಕಷ್ಟದ ಬಗ್ಗೆ ಅವರಲ್ಲಿ ಹೇಳಿಕೊಳ್ಳುತ್ತಾರೆ. ಆಗ ಪರಶುರಾಮರು ತಮ್ಮ ಬ್ರಹ್ಮದಂಡದಿಂದ ವಿಪತ್ತನ್ನು ತಡೆಯಲು ಸಾಧ್ಯವಾದರೆ ಅದನ್ನು ತೆಗೆದುಕೊಂಡು ಹೋಗಿ ಎಂದು ತಮ್ಮ ಬ್ರಹ್ಮದಂಡವನ್ನು ಕೊಟ್ಟು ಅಮರರವರನ್ನು ಆಶೀರ್ವದಿಸುತ್ತಾರೆ. ಶಂಬಲದಿಂದ ನೇರವಾಗಿ ಸತ್ಯಲೋಕಕ್ಕೆ ಹೊರಟ ಅಮರ ಶುಕ್ರಾಚಾರ್ಯರು ತಪಸ್ಸು ಮಾಡುತ್ತಿರುವ ಜಾಗವನ್ನು ಪತ್ತೆ ಮಾಡುತ್ತಾರೆ. ಅಲ್ಲಿ ಅವರಿಗೆ ಒಂದು ದೊಡ್ಡ ಜಲಪಾತದ ಬಳಿ ಒಂದು ಗುಹೆ ಇರುವುದು ಗೋಚರಿಸುತ್ತದೆ. ಶುಕ್ರಾಚಾರ್ಯರು ತಪಸ್ಸು ಮಾಡುತ್ತಿರುವ ಗುಹೆ ಅದೇ ಇರಬಹುದೆಂದು ಅದರ ಹತ್ತಿರ ಹೋಗಿ ನೋಡಿದಾಗ ಅವರಿಗೆ ಗುಹೆಯ ಸುತ್ತಲೂ ರಕ್ಷಣೆ ಮಾಡುತ್ತಿದ್ದ 7 ಮಹಿಳಾ ದ್ವಾರಪಾಲಕಿಯರನ್ನು ನೋಡುತ್ತಾರೆ. ಅವರನ್ನು ನೋಡಿ ಈ ದ್ವಾರಪಾಲಕಿಯರನ್ನು ದಾಟಿಕೊಂಡು ಗುಹೆಯ ಒಳಗೆ ಹೇಗೆ ಹೋಗುವುದು ಎಂದು ಯೋಚಿಸುತ್ತಾರೆ. ಆಗ ಅವರಿಗೆ ಯಾಜ್ಞವಲ್ಕ್ಯ ಋಷಿಗಳು ತಮ್ಮ ಕೆಲಸಕ್ಕಾಗಿ ಶುಕ್ರಾಚಾರ್ಯರನ್ನು ಆಗಾಗ ಭೇಟಿಯಾಗುತ್ತಿದ್ದ ವಿಷಯ ಜ್ಞಾಪಕಕ್ಕೆ ಬಂದು ಅವರನ್ನು ಭೇಟಿಯಾದರೆ ತಮ್ಮ ಕೆಲಸಕ್ಕೆ ಸಹಾಯವಾಗುವುದೆಂದು ಸತ್ಯಲೋಕದಿಂದ ಹೊರಡುತ್ತಾರೆ. ಅಲ್ಲಿಂದ ನೇರವಾಗಿ ಯಾಜ್ಞವಲ್ಕ್ಯ ಋಷಿಗಳ ಬಳಿ ಹೋದ ಅಮರ ತಮ್ಮ ಪರಿಸ್ಥಿತಿಯನ್ನು ಅವರಿಗೆ ವಿವರಿಸುತ್ತಾರೆ. ಅದಕ್ಕೆ ಪ್ರತಿಕ್ರಿಯಿಸಿದ ಯಾಜ್ಞವಲ್ಕ್ಯರು ತಾವು ಶುಕ್ರಾಚಾರ್ಯರನ್ನು ಭೇಟಿಯಾಗುತ್ತಿದ್ದಾಗ ಗುಹೆಯನ್ನು ಕಾಯುತ್ತಿರುವ ಆ 7 ದ್ವಾರಪಾಲಕಿಯರಿಗೂ 7 ಬಗೆಯ 7 ಹೂಗಳನ್ನು ಕೊಟ್ಟು ಗುಹೆಗೆ ಪ್ರವೇಶ ಪಡೆಯುತ್ತಿದ್ದರೆಂದು ಹಾಗೂ ಅಮರರವರಿಗೂ ತಾವು ಮಾಡಿದಂತೆಯೇ ಆ 7 ಬಗೆಯ ಹೂಗಳನ್ನು ಅವರಿಗೆ ಕೊಟ್ಟರೆ ಆ ದ್ವಾರಪಾಲಕಿಯರು ನಿಮ್ಮನ್ನು ನಾನೆಂದು ತಿಳಿದು ಗುಹೆಯ ಪ್ರವೇಶ ಮಾಡಲು ಬಿಡುತ್ತಾರೆಂದು ಹೇಳಿ ಆಶೀರ್ವದಿಸಿ ಹೂಗಳನ್ನು ಕೊಟ್ಟು ಕಳುಹಿಸುತ್ತಾರೆ. ಅದನ್ನು ಪಡೆದುಕೊಂಡ ಕೂಡಲೇ ಅಮರ ಶುಕ್ರಾಚಾರ್ಯರ ಗುಹೆಯ ಬಳಿ ಹೋಗಿ ಯಾಜ್ಞವಲ್ಕ್ಯರು ಹೇಳಿದಂತೆಯೇ ಆ 7 ಹೂಗಳನ್ನು 7 ದ್ವಾರಪಾಲಕಿಯರಿಗೂ ಕೊಡುತ್ತಾರೆ. ಆಗ ಅವರು ಅಮರರವರನ್ನು ಯಾಜ್ಞವಲ್ಕ್ಯರೆಂದು ಭಾವಿಸಿ ಗುಹೆಯ ಒಳಗೆ ಹೋಗಲು ಬಿಡುತ್ತಾರೆ. ಗುಹೆಯ ಒಳಗೆ ಹೋದ ಕೂಡಲೇ ಅಮರರಿಗೆ ಹಲವಾರು ಅಪಾಯಕಾರಿ ಅಡೆತಡೆಗಳು ಬಂದರೂ ಅವೆಲ್ಲವುಗಳನ್ನು ದಾಟಿ ಶುಕ್ರಾಚಾರ್ಯರು ತಪಸ್ಸು ಮಾಡುತ್ತಿದ್ದ ಕೋಣೆಯನ್ನು ಪ್ರವೇಶಿಸುತ್ತಾರೆ. ಕೋಣೆಯ ಒಳಗೆ ಜಾಗ್ರತೆಯಿಂದ ಶುಕ್ರಾಚಾರ್ಯರ ಬಳಿ ಹೋದ ಅಮರ ಶುಕ್ರಾಚಾರ್ಯರಿಗೆ ಗೊತ್ತಾಗದಂತೆ ತಾವು ತಂದಿದ್ದ ಪರಶುರಾಮರ ಬ್ರಹ್ಮದಂಡವನ್ನು ಶುಕ್ರಾಚಾರ್ಯರ ಕೈ ಕೆಳಗೆ ಇಡುತ್ತಲೇ ಅವರ ಬ್ರಹ್ಮದಂಡವನ್ನು ನಿಧಾನವಾಗಿ ಸರಿಸಿ ಬ್ರಹ್ಮದಂಡವನ್ನು ಅದಲು ಬದಲು ಮಾಡಿ ಗುಹೆಯಿಂದ ಹೊರಗೆ ಬರುತ್ತಾರೆ. ಅಲ್ಲಿಂದ ಸಪ್ತಋಷಿ ಕೇಂದ್ರಕ್ಕೆ ಹೋಗಿ ಮಾರ್ಕಂಡೇಯ ಋಷಿಗಳಿಗೆ ತಾವು ತಂದ ಶುಕ್ರಾಚಾರ್ಯರ ಬ್ರಹ್ಮದಂಡವನ್ನು ತೋರಿಸುತ್ತಾರೆ. ಆಗ ಅವರು ಅಮರಾರವರನ್ನು, ನೀವು ಯಮಲೋಕ ವಾಯುಲೋಕಗಳ ಮಧ್ಯೆ ಹೊಮ್ಮುತ್ತಿರುವ ಕಿರಣಗಳ ಬಳಿ ಹೋಗಿ ಈ ಬ್ರಹ್ಮದಂಡವನ್ನು ಡಾಕ್ಟರ್ ಸಂಗ್ ಪ್ರಯೋಗಿಸಿದ ಬ್ರಹ್ಮಾಸ್ತ್ರದ ದಾರಿಗೆ ಅಡ್ಡವಾಗಿ ಇಡಿ ಎಂದು ಹೇಳಿ ಕಳುಹಿಸುತ್ತಾರೆ. ತಕ್ಷಣ ಆ ಯೋಗದಂಡದೊಂದಿಗೆ ಮಾರ್ಕಂಡೇಯ ಋಷಿಗಳು ಹೇಳಿದ ಜಾಗಕ್ಕೆ ಹೋದಾಗ ಅಲ್ಲಿ ಅವರಿಗೆ ಬ್ರಹ್ಮಾಸ್ತ್ರದ ಕಿರಣಗಳು ತಮ್ಮೆಡೆಗೇ ಬರುವುದು ಕಾಣುತ್ತದೆ. ಆಗ ಅಮರ ಶುಕ್ರಾಚಾರ್ಯರ ಬ್ರಹ್ಮದಂಡವನ್ನು ಅದರ ಎದುರಿಗೆ ಇಡುತ್ತಾರೆ. ಅದನ್ನು ಇಟ್ಟ ಕೂಡಲೇ ಬ್ರಹ್ಮಾಸ್ತ್ರದ ಕಿರಣಗಳು ಶುಕ್ರಾಚಾರ್ಯರ ಬ್ರಹ್ಮದಂಡದ ಕಿರಣಗಳೊಂದಿಗೆ ಸಂಘರ್ಷಗೊಂಡು ಸಾವಿರಾರು ನಕ್ಷತ್ರಗಳು ಒಮ್ಮೆಲೇ ಸ್ಫೋಟಿಸಿದಂತಾಗಿ ಇಡೀ ಅಂತರಿಕ್ಷವೇ ಪ್ರಳಯಕಾರಕವಾಗಿ ಬೆಳಕಿನ ಹಾಗೂ ಶಬ್ದಗಳ ಅಲೆಗಳು ಬಿಡುಗಡೆಯಾಗಿ ಬ್ರಹ್ಮದಂಡವು ಬ್ರಹ್ಮಾಸ್ತ್ರವನ್ನು ಸಂಪೂರ್ಣವಾಗಿ ನಿಷ್ಕ್ರಿಯಗೊಳಿಸುತ್ತದೆ. ಇದರ ಸಮೀಪದಲ್ಲೇ ಇದ್ದ ಅಮರರವರ ಶರೀರಕ್ಕೆ ಸಂಘರ್ಷದ ಅಲೆಗಳು ಅಪ್ಪಳಿಸಿ ಅವರ ದೇಹ ಹತೋಟಿ ತಪ್ಪಿದಂತಾಗಿ ಅವರ ಕೈಯಿಂದ ಬ್ರಹ್ಮದಂಡವು ಜಾರಿ ಅಂತರಿಕ್ಷದಲ್ಲೇ ದಿಕ್ಕು ತಪ್ಪಿ ತೇಲಲು ಪ್ರಾರಂಭಿಸುತ್ತಾರೆ. ಈ ರೀತಿ ಅಮರರವರ ದೇಹ ಅಂತರಿಕ್ಷದಲ್ಲಿ ಹತೋಟಿ ತಪ್ಪಿದ್ದನ್ನು ಗಮನಿಸಿದ ಮಾರ್ಕಂಡೇಯರು ಅವರನ್ನು ಕಾಪಾಡಲು ಹನುಮಂತನನ್ನು ಅಲ್ಲಿಗೆ ಕಳುಹಿಸುತ್ತಾರೆ. ಕೂಡಲೇ ಅಮರ ಇರುವ ಜಾಗ ತಲುಪಿದ ಹನುಮಂತ ತನ್ನ ಬಾಲದಿಂದ ಅಮರರವರನ್ನು ಹಿಡಿದುಕೊಂಡು ಕಾಪಾಡುತ್ತಾರೆ. ಹಾಗೂ ಅಮರ ಹೇಗೋ ಮಾಡಿ ತೇಲಿ ಹೋಗುತ್ತಿದ್ದ ಬ್ರಹ್ಮದಂಡವನ್ನು ಮತ್ತೆ ತಮ್ಮ ಕೈಗೆ ತೆಗೆದುಕೊಳ್ಳಲು ಯಶಸ್ವಿಯಾಗುತ್ತಾರೆ. ಈ ರೀತಿ ಒಂದು ಕಂಟಕವನ್ನು ತಪ್ಪಿಸಿದ ಮೇಲೆ ಅಮರರವರಿಗೆ ಆ ಸ್ಫೋಟದ ಪರಿಣಾಮದಿಂದ ದೇಹವು ಹಾನಿಗೊಳಗಾಗಿ ಅವರ ಆರೋಗ್ಯ ಹದಗೆಡುತ್ತದೆ. ಇದರಿಂದ ಬೇಸರಗೊಂಡ ಮಾರ್ಕಂಡೇಯ ಋಷಿಗಳು ಕೈಲಾಸ ಪರ್ವತದಲ್ಲಿ ಒಂದು ಯಜ್ಞವನ್ನು ಮಾಡಿಸುತ್ತಾರೆ. ಇದಾದ ಸುಮಾರು ದಿನಗಳ ನಂತರ ಅಮರರವರ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತದೆ. ಈ ಘಟನೆ ನಡೆದು ಕೆಲವು ತಿಂಗಳು ಕಳೆದ ಮೇಲೆ ಸಪ್ತಋಷಿಗಳು ಒಂದು ತೀರ್ಮಾನಕ್ಕೆ ಬರುತ್ತಾರೆ. ಅದೇನೆಂದರೆ, ರಾಕ್ಷಸ ಋಷಿ ಡಾಕ್ಟರ್ ಸಂಗ್ ಮಾಡಲು ಪ್ರಯತ್ನಿಸಿದ್ದ ಅನಾಹುತವನ್ನು ಸದ್ಯಕ್ಕೆ ತಾವುಗಳು ತಪ್ಪಿಸಿದರೂ ಮುಂದೆಯೂ ಅವನಿಂದ ಅಪಾಯ ಇರುವುದರಿಂದ ಅವನನ್ನು ಸಂಪೂರ್ಣವಾಗಿ ನಿಷ್ಕ್ರಿಯಗೊಳಿಸುವುದು ಎಂದು. ಅದರ ಭಾಗವಾಗಿ ಮಹರ್ಷಿ ಅಮರಾರವರನ್ನು ಡಾಕ್ಟರ್ ಸಂಗ್ನ ಹತ್ತಿರ ಕಳುಹಿಸುತ್ತಾರೆ. ಅಮರ ಅವನನ್ನು ಭೇಟಿಯಾಗಿ, ನಿಮಗೆ ವಯಸ್ಸಾಗಿರುವುದರಿಂದ ನಿಮ್ಮ ಮೆದುಳು ನಿಧಾನವಾಗಿ ಕೆಲಸ ಮಾಡುತ್ತಿರುವುದರಿಂದ ಅದರ ಶಸ್ತ್ರಚಿಕಿತ್ಸೆ ಮಾಡಿ ಓರ್ವ ಬಾಲಕನ ಮೆದುಳನ್ನು ನಿಮಗೆ ಹಾಕಿದರೆ ನೀವು ಇನ್ನೂ ಚುರುಕಾಗಿ ಕೆಲಸ ಮಾಡಬಹುದೆಂದು ಮನವೊಲಿಸಿ ಅವನನ್ನು ಸಪ್ತಋಷಿಗಳ ಕೇಂದ್ರ ಸ್ಥಾನವಾದ ಕೈಲಾಸಕ್ಕೆ ಬರುವಂತೆ ಮಾಡಲು ಯಶಸ್ವಿಯಾಗುತ್ತಾರೆ. ಅವನು ಕೈಲಾಸಕ್ಕೆ ಬರುವ ಹೊತ್ತಿಗೆ ಒಂದು ಮೆದುಳಿನ ಶಸ್ತ್ರಚಿಕಿತ್ಸಕನನ್ನು ಟಿಬೆಟ್ನಿಂದ ಕರೆಸಿದ ಋಷಿಗಳು ಡಾಕ್ಟರ್ ಸಂಗ್ ಬಂದೊಡನೆ ಅವನ ಮೆದುಳಿನ ಶಸ್ತ್ರಚಿಕಿತ್ಸೆ ಮಾಡಿ ಅವನಲ್ಲಿದ್ದ ರಾಕ್ಷಸಿ ಗುಣಗಳನ್ನು ಅಳಿಸಿ ಹೋಗುವಂತೆ ಮಾಡಿ ಒಬ್ಬ 7 ವರ್ಷದ ಬಾಲಕನು ವರ್ತಿಸುವ ಹಾಗೆ ಮಾಡುತ್ತಾರೆ. ಈ ರೀತಿಯಾಗಿ ಸಪ್ತಋಷಿಗಳು ಮಹರ್ಷಿ ಅಮರಾರವರ ಮೂಲಕ ಡಾಕ್ಟರ್ ಸಂಗ್ನನ್ನು ಸಂಪೂರ್ಣವಾಗಿ ನಿಷ್ಕ್ರಿಯಗೊಳಿಸಿ ತಮ್ಮ ಕೆಲಸಗಳಿಗೆ ಅಡ್ಡವಾಗಿ ಬಂದಿದ್ದ ಮತ್ತೊಂದು ಕಂಟಕವನ್ನು ಶಾಶ್ವತವಾಗಿ ನಿವಾರಿಸುತ್ತಾರೆ.